Hi, welcome back to my channel 90s Kids Lifestyle. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಟ್ರೆಡಿಷ್ನಲ್ ಸಾಂಬಾರು ಅಂತಲೇ ಹೇಳ್ಬೋದು. ಸೊ ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಸೊ ಇವತ್ತು ಇದರಲ್ಲಿ ಸಾಂಬಾರು ಮಾಡೋಣ. ಅದು ಏನಂತ ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ.
ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡ್ತೀನಿ, ಏನು ಮಾಡ್ತೀನಿ ಮತ್ತು ಯಾವ್ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಏನಂತ ಅಂದರೆ, ನಮ್ಮಮ್ಮ ನಿಮಗೆಲ್ಲ ಗೊತ್ತಿರಬೇಕು ಅಂತ ಅಂದ್ಕೊತೀನಿ, ಇದೇನು ಕಾಯಿ ಅಂತ ಅಂದ್ಬಿಟ್ಟು. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಸೊ ಇದು ಕಾಯಿ ಕೊಟ್ಟು ಕಳಿಸಿದ್ದಾರೆ. ಶೆಡೆಕಾಯಿ ಅಂತೀವಿ ಇದನ್ನು ನಾವು, ಶೆಡೆಕಾಯಿ ಅಂತೀವಿ. ಮತ್ತು ಕೆಲವು ಕಡೆ ಅಗಸೆಕಾಯಿ, ಅಗಸೆ ಬೀಜ, ಅಗಸೆ ಗಿಡ ಅಂತಾರಲ್ಲ, ಅದರಲ್ಲಿ ಬರುವಂಥದ್ದು. ಸೊ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಟ್ ಇದರಲ್ಲಿ ಏನು ಮಾಡೋದು ಅಂತಂದರೆ, ನಮ್ಮ ಕಡೆಗೆ ಸಾಂಬಾರು ಮಾಡ್ತೀವಿ, ಪಲ್ಯ, ಸಾಂಬಾರು ಈ ಥರದ್ದೆಲ್ಲದು ಮಾಡ್ಬೋದು. ಸೊ ನಾನಿವತ್ತು ಇದರಲ್ಲಿ ಸಾಂಬಾರು ಮಾಡ್ತೀನಿ. ನೀವು ನೋಡೋಣ ಹೇಗೆ ಮಾಡ್ತೀನಿ, ಸೊ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಹೆಂಗೆ ಸಾಂಬಾರು ಮಾಡೋದು ಅಂತ ನೋಡೋಣ ಬನ್ನಿ.
ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸರಿ ಕಟ್ ಮಾಡ್ಕೊಬೇಕು, ಜೋಡಿಸ್ಕೊಬೇಕು ಅಂದ್ಬಿಟ್ಟು. ಸೊ ಇದನ್ನು ಒಟ್ಟಿಗೆ ಕಟ್ ಮಾಡಿಕೊಂಡ್ರೆ ಬೇಗ ಬೇಗ ಆಗುತ್ತೆ. ಒಂದೊಂದೇ ಕಟ್ ಮಾಡ್ಕೊತೀವಿ ಅಂತಂದರೆ ತುಂಬಾ ಲೇಟಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗ್ಬಿಟ್ಟು ಅದಕ್ಕೋಸ್ಕರ ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈ ಶೆಡೆಕಾಯಿ ಅಷ್ಟೇ ಅಲ್ಲ, ಇದ್ರದ್ದು ಎಳೆ ಸೊಪ್ಪು ಮತ್ತು ಹೂವು ಎಲ್ಲದನ್ನೂ ಕೂಡ ಬಳಸ್ತಾರೆ. ಇಲ್ಲಿ ಮುಂದೆ ನಿಮಗೆ ತೋರಿಸ್ತೀನಿ ನೋಡಿ, ಇದೇ ಆ ಗಿಡ. ಅದರಲ್ಲಿ ಕಾಣಿಸ್ತಾ ಇದೆಯಲ್ಲ ಕಾಯಿ, ಅದನ್ನೇ ನಾನಿವಾಗ ಬಳಸ್ತಾ ಇರೋದು ಸಾಂಬಾರಿಗೋಸ್ಕರ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಸೊ ಇದರಿಂದ ಸೊಪ್ಪಿಂದ ಸಾಂಬಾರು ಮಾಡ್ತಾರೆ, ಪಲ್ಯಗಳು ಮಾಡ್ತಾರೆ. ಮತ್ತು ಹೂವಿಂದಲೂ ಕೂಡ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದೇ ಹೂವು ಅದು. ಅದರಿಂದನೂ ಕೂಡ ಸಾಂಬಾರು ಮತ್ತು ಪಲ್ಯಗಳು ಈ ಥರದ್ದೆಲ್ಲ ಮಾಡ್ಕೊಂಡು ತಿಂತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದೆ. ನಿಮ್ಗೆ ಯಾರಿಗಾದರೂ ಈ ಶೆಡೆಕಾಯಿ ಸಿಕ್ಕಿದ್ರೆ ದಯವಿಟ್ಟು ತಿಂದೇ ಇರಬೇಡಿ, ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಇದರಿಂದ ಊಟ ಮಾಡಿ ಅಂತ ನಿಮ್ಮಲ್ಲಿ ಹೇಳ್ತಾ. ಸೊ ಜೋಡಿಸ್ಕೊಂಡಿದ್ದಾಯಿತು. ಇವಾಗ ನೀಟಾಗಿ ತೊಳ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡ್ಕೊಂಬಿಡೋಣ. ಸೊ ಇದು ಏನಿಲ್ಲ, ನಾನು ಎಳೆದೇ ತೊಗೊಂಬಂದಿರೋದ್ರಿಂದ ಇದನ್ನು ನಾವು ನಾರೆಲ್ಲ ಏನಿರೋದಿಲ್ಲ, ತುಂಬಾ ಸಾಫ್ಟಾಗಿರುತ್ತೆ ಮತ್ತು ಬೇಗ ಬೇಯುತ್ತೆ ಇದು ಕೂಡ. ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಸೊ ನೋಡಿ, ಈ ಹುರುಳಿಕಾಯಿ ಕಟ್ ಮಾಡ್ಕೊತೀವಲ್ಲ, ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಹಸಿ ಕಾಳುಗಳು, ಈ ತೊಗರಿ ಕಾಳು, ಅವರೆಕಾಳು ಈ ಥರದ್ದು ಹಾಕ್ಬಿಟ್ಟು ಸಾಂಬಾರು ಮಾಡೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗಿ ಬರುತ್ತೆ. ಇವತ್ತು ನಾನು ಹಸಿ ಅವರೆಕಾಳು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾವು ಕುಕ್ಕರಲ್ಲಿ ಇಟ್ಕೊಳ್ಳೋದು ಬೇಡ, ಇಡೋಣ ಅಂತ ಅಂದ್ಕೊಂಡೆ. ನಮ್ಮಮ್ಮ ಹೇಳಿದ್ರು ಬೇಗ ಬೆಂದೋಗ್ಬಿಡುತ್ತೆ, ಕುಕ್ಕರಲ್ಲಿ ಇಡಬೇಡ, ಹಾಗೆ ಲಿಡ್ ಓಪನ್ ಮಾಡಿಬಿಟ್ಟು ಬೇಯಿಸ್ಕೊ ಅಂತ ಅಂದ್ಬಿಟ್ಟು. ಹಂಗಾಗ್ಬಿಟ್ಟು ನಾನು ನೀರು ಬಿಸಿಗೆ ಇಟ್ಬಿಟ್ಟು ನೀರು ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅವರೆಕಾಳು ಹಾಕ್ಕೊತಾ ಇದ್ದೀನಿ. ಅವರೆಕಾಳು ಒಂದು ಅರ್ಧದಷ್ಟು ಬೆಂದಮೇಲೆ ಕಟ್ ಮಾಡಿ ತೊಳೆದಿಟ್ಟಿರುವಂಥದ್ದು ಶೆಡೆಕಾಯಿ ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದು ಅವರೆಕಾಳು ಒಂದು ಅರ್ಧದಷ್ಟು ಬೆಂದಿದ ಮೇಲೆ ಇದನ್ನು ಹಾಕ್ಕೊಬೇಕಾಗುತ್ತೆ. ಯಾಕೆಂದರೆ ಇದು ತುಂಬ ಎಳೆದಿರೋದ್ರಿಂದ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅವರೆಕಾಳು ಬೇಯಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದೆರಡು ಸ್ವಲ್ಪ ಬೆಂದಮೇಲೆ ನಾವು ಉಪ್ಪು ಹಾಕ್ಕೊಬೇಕಾಗುತ್ತೆ. ಇದೇ ಟೈಮಲ್ಲೇ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ನಾನಿವಾಗ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ಕಲ್ಲುಪ್ಪು ಅಥವಾ ಪಿಂಕ್ ಸಾಲ್ಟು ಅಡುಗೆಗೆ ಪ್ರತಿ ದಿವಸ ಬಳಸೋದ್ರಿಂದ ಥೈರಾಯ್ಡ್ ಪ್ರಾಬ್ಲಮ್ ಕೂಡ ಕಮ್ಮಿ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ನಾನು ಆದಷ್ಟು ಕಲ್ಲುಪ್ಪು ಬಳಸ್ತೀನಿ. ಸೊ ನೋಡಿ, ಬೇಯ್ತಾ ಇದೆ. ನಾನು ಕುಕ್ಕರಲ್ಲೇ ಬೇಯಿಸ್ಕೊತಾ ಇರೋದ್ರಿಂದ ನಿಮಗೆ ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಅವರೆಕಾಳು ಮತ್ತು ಶೆಡೆಕಾಯಿ ಎರಡೂ ನಾನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸಪ್ರೇಟ್ ಮಾಡ್ಕೊಂಬಿಡೋಣ. ಸಪ್ಪು ನೀರು ಅಂದರೆ ಬೇಯಿಸಿರೋ ನೀರು ಮತ್ತು ನಾವೇನು ಅವರೆಕಾಳು ಮತ್ತು ಇದನ್ನ ಇಟ್ಟಿದ್ವಲ್ಲ ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಂಬಿಡೋಣ. ಸೊ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಗೆಡ್ಡೆವಷ್ಟು ದಪ್ಪ ಗೆಡ್ಡೆವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಸುಟ್ಟಿರೋ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ಅಚ್ಕಾರದ ಪುಡಿ ಮತ್ತು ಸಾಂಬಾರು ಪುಡಿ, ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಟಿರುವಂಥದ್ದು, ಮತ್ತು ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಕಾಳು ಇದಿಷ್ಟು, ಅದನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬಂದ್ಬಿಡೋಣ. ಸೊ ನೋಡಿ, ಗ್ರೀನ್ ಕಲರ್ ಸಾಂಬಾರಾಗುತ್ತೆ. ನಾವೇನು ಕಾಳು ಮತ್ತು ನೀರು ಬೇರೆ ಮಾಡಿಟ್ಕೊಂಡಿದ್ವಲ್ಲ ಅದೇ ನೀರಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಸಾಂಬಾರು ಮಾತ್ರ ತುಂಬಾ ರುಚಿಯಾಗುತ್ತೆ. ಸೊ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ಟವ್ ಮೇಲೆ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಕಾಳು ಒಗ್ಗರಣೆಗೆ ಹಾಕೊಂಬಿಡೋಣ. ಸೊ ಒಂದು 2ರಿಂದ 3 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟು ಹಾಕ್ಕೊಂಡು ಅದು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ ಒಗ್ಗರಣೆಯಲ್ಲಿ. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಒಗ್ಗರಣೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ಸೊ ನೋಡಿ, ಇದಿಷ್ಟಾದರೆ ಸಾಕು. ಇದೇ ಒಗ್ಗರಣೆನೇ ತೆಗೆದ್ಬಿಟ್ಟು ಸ್ವಲ್ಪ ಸಾಂಬಾರಿಗೆ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಸಾಂಬಾರಿಗೆ ಸಪ್ರೇಟಾಗಿ ಒಗ್ಗರಣೆ ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ನಾವೇನು ಕಾಳಿಗೆ ಒಗ್ಗರಣೆಗೆ ಹಾಕ್ಕೊತೀವಲ್ಲ ಅದನ್ನೇ ತೆಗೆದು ಸ್ವಲ್ಪ ಸಾಂಬಾರಿಗೆ ಹಾಕ್ಕೊಂಡ್ರೆ ಆಗುತ್ತೆ. ಸೊ ಆದಷ್ಟು ನಮ್ಮ ಕೆಲಸ ಈಸಿ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಅಲ್ವಾ? ಸೊ ಹಂಗಾಗ್ಬಿಟ್ಟು ಇವಾಗ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಆ ಕಾಳು ಮತ್ತು ಒಂದು ಅರ್ಧ ದೋಳಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಪಲ್ಯ, ಶೆಡೆಕಾಯಿ ಮತ್ತು ಹಸಿ ಅವರೆಕಾಳು ಪಲ್ಯ ಮತ್ತು ಸಾಂಬಾರು ರೆಡಿ ಆಯಿತು. ಸೊ ತುಂಬಾ ರುಚಿಯಾಗಿರುವಂಥದ್ದು, ಆರೋಗ್ಯಕ್ಕೆ ಒಳ್ಳೆಯದಿರುವಂಥದ್ದು. ಸೊ ನಮ್ಮ ಅಜ್ಜಿ ನಮ್ಮಮ್ಮ ಅವರೆಲ್ಲ ಮಾಡ್ತಾ ಇದ್ದಿದ್ದಂಥ ಸಾಂಬಾರು ರೆಡಿ ಆಯಿತು. ಇದ್ರ ಜೊತೆಗೆ ಬಿಸಿ ಮುದ್ದೆ ಅನ್ನ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಕಾಳು ಸಾಂಬಾರು ಮತ್ತು ಮುದ್ದೆ ಜೊತೆಗೆ ನಿಂಬೆಹಣ್ಣು, ಒಂದು ಹಸಿರು ಮೆಣಸಿನ್ಕಾಯಿ, ಆಹಾ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ತಿಂತಾಯಿದ್ರೆ. ನೋಡೋದಕ್ಕೆ ಇಷ್ಟು ಚೆನ್ನಾಗಿರುತ್ತೆ ಬಿಸಿ ಬಿಸಿ ಊಟ. ಸೊ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಅಲ್ವಾ ಈ ಥರ ಆರೋಗ್ಯವಾಗಿರುವಂಥದ್ದು ಊಟ ತಿನ್ನೋದಕ್ಕೆ. ಸೊ ನಾವು ಇವತ್ತಿನ ನಮ್ಮನೆ ಡಿನ್ನರ್ ಇದು. ಇಷ್ಟ ಆಗಿದೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.